ನಮ್ಮ ಸಂಸ್ಥೆಗೆ ಒಳ್ಳೆಯ ಹೆಸರು ಬರಬೇಕಂತೇಳಿ ಒಂದು ಕಾರ್ಯನಿರ್ವಹಿಸುವಂಥ ಶ್ರೀಯುತ ಹೊಳಬಸು ಶೆಟ್ಟರ್ ಸರ್ ಹಾಗೂ ನಮಗೆ ಯಾವತ್ತಲೂ ಶಕ್ತಿಯಾಗಿ ಮಾರ್ಗದರ್ಶನ ನೀಡ್ಕೊಂತ ಬಂದು, ನೀವು ಮುಂದಡ್ರಿ ಸರ್, ನಾವೆಲ್ಲರೂ ಹಿಂದಿರ್ತೀವಿ, ಸೊ ನಿಮ್ಗೆ ನಾವು ಯಾವತ್ತೂ ಸಪೋರ್ಟ್ ಮಾಡ್ತೀವಿ, ನಮ್ಮ ಸಂಸ್ಥೆಯನ್ನು ಒಂದು ಅಭಿವೃದ್ಧಿ ಪಥದಲ್ಲಿ ನೀವು ಹೋಗಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿರಿ ಅಂತೇಳಿ ಪ್ರತಿ ಸಲ ನಮ್ಗೆ ಒಂದು ಧೈರ್ಯವನ್ನು ಶಕ್ತಿಯನ್ನು ತುಂಬಿದಂಥ ಈ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀಯುತ ಮಹಾಂತಯ್ಯ ಸರಗಣೇಶ್ವರ ಸರ್ ಗುರುಗಳಿಗೂ ಹಾಗೂ ಯಾವತ್ತೂ ನಮಗೆ ಮಾರ್ಗದರ್ಶಕರಾಗಿ ಈ ಒಂದು ಸಂಸ್ಥೆಯ ಉಪಾಧ್ಯಕ್ಷರಾದಂಥ ಶ್ರೀಯುತ ವೀರೇಶ್ ಶಿಂದಿ ಸರ್ ಅವರು ಹಾಗೂ ಈ ಒಂದು ಪ್ಯಾರಾಮೆಡಿಕಲ್ ಕಾಲೇಜಿನ ಪ್ರಾಚಾರ್ಯರು ನನ್ನ ಆತ್ಮೀಯ ಸ್ನೇಹಿತರಾದಂಥ ಶಿವಾನಂದ್ ಯರಗಲ್ ಸರ್ ಹಾಗೂ ವರದಿ ಪತ್ರಿಕಾ ವರದಿಗಾರರಂಥ ಕಿರಣ್ ಸರ್ ಹಾಗೂ ಪಾಲಕರಿಗೂ ಹಾಗೂ ಮತ್ತು ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದಕ್ಕಾಗಿ ಒಂದು ಈ ಒಂದು ಪ್ರಾರಂಭೋತ್ಸವ ಅತಿ ವಿಜೃಂಭಣೆಯಿಂದ ಸಂತೋಷದಿಂದ ಏರ್ಪಟ್ಟಿದೆ. ಎಲ್ಲರಿಗೂ ನಾನು ನಮಸ್ಕರಿಸುತ್ತಾ ಒಂದು ಎರಡು ಮಾತುಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನೀವೆಲ್ಲರೂ ಸೇರ್ಕೊಂಡಿದ್ದು ಈ ಸದಕ ಒಂದು ಪ್ಯಾರಾಮೆಡಿಕಲ್ ಕೋರ್ಸನ್ನು. ಈಗ ವೈದ್ಯಕೀಯ ಕೋರ್ಸ್ಗಳು ಬೇರೆ ಆಗಿತ್ತು, ಪ್ಯಾರಾಮೆಡಿಕಲ್ ಕೋರ್ಸ್ಗಳು ಬೇರೆ ಆಗಿದ್ದು, ಡಿ ಎಂ I T ಆಗಿರ್ಬೋದು, ಡಿ ಎಚ್ I ಆಗಿರ್ಬೋದು, ಡಿ ಎಂ ಎಲ್ ಟಿ ಆಗಿರ್ಬೋದು, ಇವೆಲ್ಲ ಕೋರ್ಸ್ಗಳಿಗೆ ತಾವೆಲ್ಲರೂ ಒಂದು ಪ್ರವೇಶನ ಪಡ್ಕೊಂಡಿದ್ದೀರಿ. ಒಂದು ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಈ ಒಂದು ಹೊಳೆ ಹುಚ್ಚೇಶ್ವರ ಪ್ಯಾರಾಮೆಡಿಕಲ್ ಕಾಲೇಜಿನಿಂದ ಒಂದು ತೆರಗಡೆ ಆಗಿ ಹೋಗಿರುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿ ಏನಪ್ಪಾ ಅಂತಂದ್ರೆ ಒಂದು ಸಮಾಜ ಸೇವೆಯಲ್ಲಿ, ಒಂದು ವೃತ್ತಿಪರ ಕೋರ್ಸ್ನಲ್ಲಿ ಏನಪ್ಪಾ ಅಂದ್ರೆ ನೀವು ಒಂದು ಸೇವೆಯನ್ನು ಸಲ್ಲಿಸಲಿಕ್ಕೆ ನೀವು ಸನ್ನಿದ್ಧರಾಗಿದ್ದೀರಿ. ಒಂದು ತಿಳ್ಕೊಬೇಕಾಗೈತಿ, ನಾವಿಲ್ಲಿ ಏನಪ್ಪಾ ಅಂದ್ರೆ ಮೊದಲಿಗೆ ಶಿಸ್ತನ್ನ ಕಾಪಾಡ್ಕೋಬೇಕು, ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕು. ಜೊತೆಗೆ ಏನಪ್ಪಾ ಅಂತಂದ್ರ ಈ ಒಂದು ವೈದ್ಯಕೀಯ ಕೋರ್ಸ್ ಒಳಗೆ ಏನಪ್ಪಾ ಅಂದ್ರೆ ನಾವು ಒಂದು ಸೇವೆ ಅಂತ ಮಾಡಿಕೊಂಡು ಅದರಲ್ಲಿ ಒಳ್ಳೆಯ ಒಂದು ಹೆಸರನ್ನ ಪಡ್ಕೋಬೇಕು. ಅದರಿಂದ ಈ ಒಂದು ಸಂಸ್ಥೆಗೆ ಒಂದು ಒಳ್ಳೆಯ ಹೆಸರು ಬರ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಈಗ ನಾವು ಇಷ್ಟು ಜನ ಎಲ್ಲ ವಿದ್ಯಾರ್ಥಿಗಳ ಸೇರಿದಿರಿ, ಸೊ ನಿಮ್ಮ ಒಂದು ಒಳ್ಳೆಯ ಒಂದು ಎಜುಕೇಶನ್ ಅನ್ನ ಕೊಡ್ಲಿಕ್ಕೆ ಶಿವಾನಂದ್ ಯರಗಲ್ ಸರ್ ಅವರ ಒಂದು ಟೀಮ್ ಏನಪ್ಪಾ ಅಂದ್ರೆ ರೆಡಿ ಆಗಿದೆ. ಅದಕ್ಕಾಗಿ ತಾವೆಲ್ಲರೂ ಏನಪ್ಪಾ ಅಂತಂದ್ರೆ ಸರಿಯಾದಂತ ಒಂದು ವಿದ್ಯೆಯನ್ನು ಕಲಿತ್ಕೊಂಡು ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಇಲ್ಲಿ ವೆರಿ ಮೋಸ್ಟ್ ಇಂಪಾರ್ಟೆಂಟು ಕಲಿದ್ರ ಜೊತೆಗೆ ನೀವೇನು ಹಾಸ್ಪಿಟಲ್ ಅಲ್ಲಿ ಹೋಗಿ ವರ್ಕ್ ಅನ್ನ ಮಾಡ್ತಾ ಇದ್ರಲ್ಲ, ಅದು ಸ್ಕಿಲ್ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ನಾಲೆಜ್ ಅನ್ನ ಓದ್ರಿ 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 ಅಂತ ಹೇಳಿ ರಾತ್ರಿ ಬೆಳತನ ಓದಿದ್ರ ಏನಪ್ಪಾ ಅಂತಂದ್ರ ಅಷ್ಟೇ ಸಕ್ಸಸ್ ಆಗಂಗಿಲ್ಲ. ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರ ನೀವು ಹಾಸ್ಪಿಟ್ಲಿಗೆ ನಾವೇನು ನಾವು ಕಳಿಸಿರ್ತೀವಲ್ಲ, ಆ ಒಂದು ಕಳಿಸಿದ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಗೆ ಏನಪ್ಪಾ ಅಂದ್ರೆ ಒಳ್ಳೆಯ ಹೆಸರು ತರಬೇಕಂತ ತಿಳ್ಕೊಂಡು ಅದು ಯಾವುದೇ ಒಂದು ಹಾಸ್ಪಿಟಲ್ ಆಗಿರಲಿ, ಅಲ್ಲಿ ಒಂದು ನೀವು ಒಂದು ಸೇವೆ ಸಲ್ಲಿಸಲಿಕ್ಕೆ ಹೋಗ್ತಾ ಇದ್ರಿ ಅಂತಂದ್ರ, ಅದೊಂದು ಸಹಾಯ ಮಾಡ್ಲಿಕ್ಕೆ ಹೋಗ್ತಾ ಇದ್ರಿ ಅಂತಂದ್ರ, ಸೊ ಅವ್ರು ನಮ್ಗೆ ಏನಪ್ಪಾ ಅಂದ್ರೆ ಡಾಕ್ಟರ್ ಆಗಿರ್ಬೋದು, ಅಲ್ಲಿರುವಂತ ಎಲ್ಲ ಸ್ಟಾಫ್ ಆಗಿರ್ಬೋದು, ನಮ್ಮ ಸಂಸ್ಥೆಯ ಒಂದು ಸೇವೆಯನ್ನ ನೆನೆಸ್ಬೇಕು. ಆ ತರ ನೀವೇನಪ್ಪಾ ಅಂದ್ರ ಪ್ರತಿಯೊಬ್ಬರು ಅಲ್ಲಿ ಕಾರ್ಯಕರ್ತರ ಆಗ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದ್ರ ನಿಮಗೆ ಏನಪ್ಪಾ ಅಂದ್ರ ಕಲಿಯೋದ್ರ ಜೊತೆಗೆ ಏನಪ್ಪಾ ಅಂದ್ರ ಪ್ರಾಕ್ಟಿಕಲ್ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಅಂತ ನಾನು ಅನ್ಕೊಂಡಿನಿ. ಅದಕ್ಕಾಗಿ ಕಲಿಯೋದ್ರ ಜೊತೆಗೆ ಏನಪ್ಪಾ ಅಂತಂದ್ರ ಹಾಸ್ಪಿಟಲ್ ಒಳಗೆ ನಾವು ಕಳಿಸಿದಾಗ ಏನಪ್ಪಾ ಅಂದ್ರ ಅಲ್ಲಿ ಒಳ್ಳೆಯ ಒಂದು ಸೇವೆಯನ್ನ ನೀವು ಸಲ್ಲಿಸ್ರಿ, ಒಂದು ಒಳ್ಳೆಯ ಹೆಸರನ್ನ ಈ ಸಂಸ್ಥೆಗೆ ತಂದು ಕೊಟ್ಟು ಇಲ್ಲಿ ಏನಪ್ಪಾ ಅಂದ್ರ ಸರ್ ಹೇಳಿಕೊಟ್ಟಂಗೆ ಏನಪ್ಪಾ ಅಂದ್ರ ನಾವು ಈ ಮುಂದಿನ ವರ್ಷದೊಳಗೆ ಏನಪ್ಪಾ ಅಂದ್ರೆ ಈಗೇನ್ ಜ ಇಷ್ಟ ನೀವು ವಿದ್ಯಾರ್ಥಿಗಳು ಸೇರ್ಕೊಂಡ್ರಿ, ಇದಕ್ಕಿಂತ ಎರಡು ಪಟ್ಟು ಮೂರು ಪಟ್ಟು ಏನಪ್ಪಾ ಅಂದ್ರೆ ನಾಲ್ಕು ಪಟ್ಟು ವಿದ್ಯಾರ್ಥಿಗಳು ಸೇರ್ಬೇಕು. ಈ ಒಂದು ಬಿಲ್ಡಿಂಗ್ ಏನಪ್ಪಾ ಅಂತಂದ್ರ ನಮ್ಮ ಚೇರ್ಮನ್ ಸರ್ ಕಟ್ಸ್ಯಾರ ಅಂತಂದ್ರ ಆ ಒಂದು ಸಂಸ್ಥೆಯ ಒಂದು ಹೆಸರನ್ನ ತರಬೇಕು. ಜೊತೆಗೆ ಏನಪ್ಪಾ ಅಂದ್ರ ಈ ವಿದ್ಯಾರ್ಥಿಗಳಿಂದ ಏನಪ್ಪಾ ಅಂದ್ರೆ ಇದು ತುಂಬಿ ತುಳುಕ್ತಿರ್ಬೇಕು. ಇಲ್ಲಿ ಒಂದು ಜ್ಞಾನದ ಭಂಡಾರ ಏನಪ್ಪಾ ಅಂತಂದ್ರ ತುಂಬಿ ತುಳುಕ್ತಿರ್ಬೇಕು. ಅದರಿಂದ ಏನಪ್ಪಾ ಅಂದ್ರ ನಮ್ಮ ಸಮಾಜಕ್ಕೆ ಏನಪ್ಪಾ ಒಳ್ಳೆ ಒಂದು ಕೆಲಸ ಆಗ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ಧನ್ಯವಾದಗಳು ಸಲ್ಲಿಸ್ತೇನೆ.
ನಮ್ಮ ಸಂಸ್ಥೆಯ ಸಂಸ್ಥೆಯನ್ನ ಹುಟ್ಟು ಹಾಕಿದ್ದು ಅಥವಾ ಸಂಸ್ಥೆಯ ಉದ್ದೇಶ ಏನಾಗಿದೆ, ನಮ್ಮ ಸಂಸ್ಥಾಪಕ ಅಧ್ಯಕ್ಷರ ಉದ್ದೇಶ ಏನಾಗೈತಿ ಅಂತಂದ್ರೆ, ನಮ್ಮ ಗುಳೇದಗುಡ್ಡ ಕ್ಷೇತ್ರದಲ್ಲಿ ಗುಳೇದಗುಡ್ಡ ಊರಿನ ಸುತ್ತಮುತ್ತಲು ಇರ್ತಕ್ಕಂಥ ಅತಿ ಸಾಮಾನ್ಯ ವ್ಯಕ್ತಿಗಳಿಗೆ ಉನ್ನತ ಮಟ್ಟದ ಗುಣಮಟ್ಟದ ಶಿಕ್ಷಣ ದೊರಕಲಿ ಅಂತಕ್ಕಂಥ ಸದುದ್ದೇಶದಿಂದ ಇಲ್ಲಿ ಶಾಲೆ ಕಾಲೇಜನ್ನು ಪ್ರಾರಂಭಿಸಿದ್ದಾಗಿದೆ. ನಾವು ಪ್ರಾರಂಭ ಮಾಡಿದ್ದ ಮೊದಲ ಪ್ಯಾರಾಮೆಡಿಕಲ್, ಆದ್ರೆ ಅದು ಅನಿವಾರ್ಯ ಕಾರಣಕ್ಕಾಗಿ ಕೆಲವೊಂದಿಷ್ಟು ದಿವಸ ನಿಂತುಕೊಂಡು ಮತ್ತೆ ಪುನಃ ಪ್ರಾರಂಭ ಆಗಿದೆ. ಅದು ತನ್ನ ಮೊದಲಿನ ಒಂದು ಸ್ಥಿತಿಯನ್ನ ಇನ್ನೊಂದು ಎರಡು ಮೂರು ವರ್ಷದೊಳಗೆ ಅದು ಪಡಿತೈತಿ. ಶ್ರೀಯುತ ಯರಗಲ್ ಸರ್ ಅವರು ಆ ಸ್ಥಿತಿಗೆ ತರ್ತಾರ ಅಂತಕ್ಕಂಥ ವಿಶ್ವಾಸ ನನಗಿದೆ ಅಂತಕ್ಕಂಥ ವಿಚಾರ. ಅದ್ರ ಜೊತೆಗೆ ತಾವು ಇವತ್ತು ತಮ್ಮ ತಂದೆ ತಾಯಿ ಇವತ್ತು ಶಾಲೆಗೆ ಕಳಿಸಿದ್ದಾರೆ, ಹೊಳೆ ಹುಚ್ಚೇಶ್ವರ ಪ್ಯಾರಾಮೆಡಿಕಲ್ ಕಳಿಸಿದಾರ. ಕಾರಣ ಇಷ್ಟೇ, ಇಲ್ಲಿ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ದೊರಕ್ತೈತಿ ಅಂತಕ್ಕಂಥ ವಿಚಾರ, ನಿಮ್ಮ ಬದುಕನ್ನ ಕಟ್ಕೊಳ್ಳಿಕ್ಕೆ ಏನ್ ಬೇಕು ಎಲ್ಲ ವ್ಯವಸ್ಥೆಯನ್ನು ಇಲ್ಲಿ ಮಾಡ್ಕೊಳ್ಳಿಕ್ಕೆ ಒಂದು ಸಾಧ್ಯ ಆಗ್ತೈತಿ ಅಂತಕ್ಕಂಥ ವಿಚಾರಕ್ಕೋಸ್ಕರ ನಿಮ್ಮನ್ನು ಇಲ್ಲಿ ಕಳಿಸಿದ್ದಾರೆ. ಒಂದು ವಿದ್ಯಾರ್ಥಿಗಳಿಗೆ ಒಂದು ಹೇಳೋದಿಷ್ಟೇ, ನಮಗೆ ಗೊತ್ತಿರ್ತಕ್ಕಂಥ ನಮ್ಮಿಂದ ಸಾಧ್ಯ ಆಗಿರ್ತಕ್ಕಂಥ ಯಾವುದೇ ಒಂದು ಕೆಲಸವನ್ನ ನೀಟಾಗಿ ಪ್ರಾಮಾಣಿಕವಾಗಿ ನಿರಂತರವಾಗಿ ಮಾಡ್ತಾ ಮಾಡ್ತಾ ಹೋದಾಗ ಅಲ್ಲಿ ಒಂದು ಅಗೋಚರವಾಗಿರ್ತಕ್ಕಂಥ ಶಕ್ತಿ ಬಂದು ನಮ್ಮ ಮೇಲೆ ಎತ್ತೈತಿ ಅಂತಕ್ಕಂಥ ಒಂದು ವಿಚಾರ ಇದೆ. ಅದಕ್ಕೆ ತಾವು ಕೂಡ ತಮ್ಮ ಬದುಕು ಉನ್ನತವಾಗಿ ಕಟ್ಕೊಳ್ಳಿಕ್ಕೆ ಇಲ್ಲಿ ಬಂದಿದ್ದೀರಿ. ಅಪ್ಪ ಅಮ್ಮನ ಕನಸು ಏನಾಗಿದೆ, ಆ ಕನಸನ್ನ ನನಸು ಮಾಡ್ಕೋಬೇಕು ಅಂತಂದ್ರೆ ಇಲ್ಲಿ ಶಿಕ್ಷಕರು ಹೇಳ್ತಕ್ಕಂಥ ವಿಚಾರಗಳನ್ನ ಕೇಳ್ಕೊಂಡು ನಿಮ್ಮ ಬದುಕನ್ನು ಕಟ್ಕೋರಿ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ, ಅದಕ್ಕೆ ನಮ್ಮ ಸಂಸ್ಥೆಯಿಂದ ಏನ್ ಬೇಕು ಅದೆಲ್ಲ ಸಹಾಯವನ್ನ ಮಾಡ್ಲಿಕ್ಕೆ ನಾವು ಸನ್ನದ್ಧರಿದ್ದೇವೆ. ನಮ್ಮ ಉದ್ದೇಶ ಅದೇ ಇದೆ. ನಮ್ಮ ಸಂಸ್ಥೆಯ ಉದ್ದೇಶ ಮ- ಈ ಮಧ್ಯಮ ವರ್ಗದ ವಿ- ಮಕ್ಕಳು ಕಲೀಲಿ, ಒಳ್ಳೆ ವಿದ್ಯಾವನ್ನ ವಿದ್ಯೆಯನ್ನು ಕಲಿತು ಒಳ್ಳೆ ಸ್ಥಾನಕ್ಕೆ ಹೋಗ್ಲಿ, ತಲುಪ್ಲಿ ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ನಾವು ಸಂಸ್ಥೆಯನ್ನ ಹುಟ್ಟು ಹಾಕಿದ್ದೇವೆ ಅಂತಕ್ಕಂಥ ವಿಚಾರ. ಅದ್ರ ಜೊತೆಗೆ ಇಲ್ಲಿ ಶಿಕ್ಷಕರು, ನುರಿತ ಶಿಕ್ಷಕರದಾರ, ಅವರು ಚಾಚೂ ತಪ್ಪದೆ ನಿರಂತರವಾಗಿ ಪಾಠವನ್ನ ಬೋಧನೆ ಮಾಡ್ತಾರ. ಅವಾಗ ಕೆಲವು ದಿವಸ ನೀವು ವರ್ಗಗಳಿಗೆ ತೊಂದರೆ ಆಗಿದ್ರು ಕೂಡ, ಬರ್ಲಿಕ್ಕೆ ತೊಂದರೆ ಆಗಿದ್ರು ಕೂಡ ಅವರು ಆನ್ಲೈನ್ ಒಳಗೆ ಪಾಠವನ್ನು ಬಿಡ್ತಾರ, ನೋಟ್ಸ್ ಬಿಡ್ತಾರ. ಅದನ್ನೆಲ್ಲವನ್ನ ತೆಗೆದುಕೊಂಡು ಅಭ್ಯಾಸ ಮಾಡಿ ಉನ್ನತ ಸ್ಥಾನಕ್ಕೆ ಏರಿದ್ರ ಅಷ್ಟೇ ಸಾಕು. ಸಂಸ್ಥೆಗೆ ನೀವು ಕೊಡಬೇಕಾದಂತ ಕಾಣಿಕೆ ಅಂತಂದ್ರೆ ನೀವು ಒಳ್ಳೆ ಸ್ಥಾನದೊಳಗೆ ಕುತ್ಕೊಂಡ್ರೆ ಅದಕ್ಕಿಂತ ಸಂತೋಷ ಸಂಸ್ಥೆಯವರಿಗೆ, ನಿಮ್ಮ ತಂದೆ ತಾಯಂದ್ರಿಗೆ ಆಗೋಕ್ಕಿಂತ ಸಂತೋಷ ನಮಗೂ ಕೂಡ ಆಗ್ತಾ ಇದೆ ಅಂತಕ್ಕಂಥ ವಿಚಾರವನ್ನ ಹೇಳಲಿಕ್ಕೆ ಬಸ್ ಬಯಸ್ತಾ ಇದ್ದೇನೆ. ಅದ್ರ ಜೊತೆಗೆ ನೀವೀಗ ಬಂದಿದ್ದೀರಿ, ಈ ಹೊಸ ವಿಷಯ ರೀ. ಕೆಲವು ಮಂದಿಗೆ ಎಸ್ ಎಲ್ ಸಿ ಮ್ಯಾಗ ಬಂದವ್ರಿಗೆ, ಫಸ್ಟ್ ಇಯರ್ದವ್ರಿಗೆ ಇದು ಮೆಡಿಕಲ್ ವಿಷಯ ಹೊಸದಾಗ್ತೈತಿ, ಸ್ವಲ್ಪ ಕಠಿಣ ಆಗ್ಬೋದು ಸ್ವಲ್ಪ ದಿವಸ. ಆಮೇಲೆ ಆಮೇಲೆ ಅದು ತನ್ನ ತಾನೇ ಸರಳ ಆಗ್ತೈತಿ. ಸರಳಗೊಳಿಸ್ಕೋರಿ, ಮತ್ತೊಮ್ಮೆ ಮತ್ತೊಮ್ಮೆ ಸರ್ ಕಡೆ ಕೇಳ್ಕೊಂಡು ಆ ವಿಷಯ ವಿಷಯದಲ್ಲಿ ಪರಿಣಿತರಾಗ್ರಿ ಅಂತಕ್ಕಂಥ ವಿಚಾರ. ಇವತ್ತ ಎಲ್ಲಾ ಕಡೆ ಡಾಕ್ಟರ್ ಇರ್ತಾರೆ, ಎಲ್ಲಾ ವೈದ್ಯ ಎಲ್ಲಾ ಕಡೆ ಡಾಕ್ಟರ್ ಇರ್ತಾರ. ಆದ್ರೆ ಕೆಲವೇ ಕೆಲವು ಡಾಕ್ಟರ್ ಹತ್ರ ಪೇಷಂಟ್ ಇರ್ತಾವ. ಕಾರಣ ಅಂದ್ರೆ ಅವ್ರ ಕೈಗುಣ ಚೆನ್ನಾಗೈತಿ ಅಂತ ತಿಳ್ಕೊಂಡು. ಕೈಗುಣ ಚೆನ್ನಾಗೈತಿ ಅನ್ನೋದಕ್ಕಿಂತಲೂ ಅವ್ರ ಸ್ವಭಾವ ಹಾಗೂ ಪರಿ ರೋಗಿಯನ್ನ ನೋಡ್ತಕ್ಕಂಥ ಒಂದು ಗುಣ, ಅದು ಯಾರ ಕಡೆ ಚೆನ್ನಾಗಿರ್ತೈತಿ ಅವ್ರ ಕಡೆ ಹೆಚ್ಚು ಪೇಷಂಟ್ ಹೋಗ್ತಾರೆ, ಅವ್ರು ಕಲೆಕ್ಷನ್ ಚೆನ್ನಾಗ್ ಆಗ್ತೈತಿ, ಅವ್ರ ಕೈಗುಣ ಚೆನ್ನಾಗ್ ಆಗ್ತೈತಿ. ಅದಕ್ಕಾಗಿ ನಮ್ಮಲ್ಲಿ ಏನು ವೈದ್ಯರ ಸ್ವಭಾವ ಏನಿರ್ಬೇಕು ಅಂತಂದ್ರೆ ಶಾಂತ ಸ್ವಭಾವ ಇರಬೇಕು. ಆ ಬರ್ತಕ್ಕಂಥ ರೋಗಿಯನ್ನ, ಆ ರೋಗಿಯ ವಿಚಾರಗಳನ್ನ ಕೇಳಿ ತಾಳ್ಮೆ ಇರ್ಬೇಕ್ರಿ ನಮ್ ಕಡೆ. ಏ ಏನಾಗೈತಿ ಅಂತಂದ್ರ ಆ ಹೆದರ್ಕೊಂಡು ಓಡೋಗ್ತಾನೆ. ಅದನ್ನ ಏನಾಗೈತಪ್ಪ ಅಂತ ತಿಳ್ಕೊಂಡು ಶಾಂತ ರೀತಿಯಿಂದ ಕೇಳ್ಕೊಂಡ್ರೆ ಅರ್ಧ ಜಡ್ಡು ನಿಮ್ಮನ್ನ ನೋಡಿದಾಗ, ನಿಮ್ಮ ಮಾತಾಡಿದಾಗನ ಅದು ಕಡಿಮೆ ಆಗ್ತೈತಿ ಅಂತಕ್ಕಂಥ ವಿಚಾರ. ಈ ಒಂದು ಸಂದರ್ಭದೊಳಗೆ ಇವತ್ತನ ಈ ಪ್ಯಾರಾಮೆಡಿಕಲ್ ಜೊತೆಗೆ ಈ ಪಿ ಯು ಸಿ ಅವರ ಪ್ರಾಕ್ಟಿಕಲ್ ಕ್ಲಾಸು ಸಹಿತ ಇವತ್ತೇ ಸ್ಟಾರ್ಟ್ ಆಗ್ತಾ ಇವೆ. ಅವರು ಸಹಿತ ಸುಮಾರು ನಾಲ್ಕೈದು ವರ್ಷ ಮುತ್ತುರಾಜ್ ಕುಬ್ಕಡ್ಡಿ ಅವರ ತಂಡ ನಿರಂತರವಾಗಿ ಹೋರಾಟ ಮಾಡಿ ಮಾಡಿ ಇವತ್ತ ಮೂರ್ನೂರು ಸಂಖ್ಯೆ ಆಗಿದೆ. ಇವತ್ತ ಯರಗಲ್ ಸರ್ ಹೇಳಿದ್ದಾರೆ, ಆ ಮೂರ್ನೂರು ಸಂಖ್ಯೆ ನಾವು ಮಾಡ್ತೀವಿ, ಬಟ್ ನಮಗೆ ಒಂದ್ ಎರಡು ಮೂರು ವರ್ಷ ಕಾಲಾವಕಾಶ ಬೇಕು ಅಂತ ತಿಳ್ಕೊಂಡು ಹೇಳಿ ಆಯ್ತು ಅಂತಕ್ಕಂಥ ವಿಚಾರವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಪ್ರಾರಂಭೋತ್ಸವ ಅತಿ ಸಂತೋಷದಿಂದ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ನಿಮ್ಮ ಬದುಕು ಕೂಡ ಸುಂದರವಾಗ್ಲಿ, ನಿಮ್ಮ ಉನ್- ಉನ್ನತ ಶಿಕ್ಷಣ ಇಲ್ಲಿ ಓದಿನೂ ಕೂಡ ಒಳ್ಳೆಯ ವ್ಯಕ್ತಿಗಳಾಗ್ಲಿ. ಯಾರು ಎಲ್ಲಿಯವರು ಅಂತ ತಿಳ್ಕೊಂಡು ಕೇಳಬೇಕು, ನಿಮ್ಮನ್ನ ನೋಡಿದ ತಕ್ಷಣ ಯಾವ ಕಾಲೇಜಿನೊಳಗೆ ಓದಿರಿ ಅಂತ ತಿಳ್ಕೊಂಡು ಕೇಳಬೇಕು. ಅಂತಹ ಒಂದು ವಿದ್ಯಾರ್ಥಿಗಳು ನೀವಾಗ್ಲಿ ನೀವಾಗ್ರಿ ಅಂತಕ್ಕಂಥ ವಿಚಾರ ಹೇಳ್ತಾ ಇಲ್ಲಿ ನಮ್ಮನ್ನು ಸಹಿತ ಈ ಸಂದರ್ಭದೊಳಗೆ ಕರೆಸಿ ಇಲ್ಲಿ ಉದ್ಘಾಟನೆ ಮಾಡಿ ಒಂದೆರಡು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಸಹಿತ ವಂದಿಸಿ ಎರಡು ಮಾತು ವಿರಾಮ.
ಸರ್
ನೀವು ಬರ್ರಿ, ನೀವು ಬರ್ರಿ, ನೀವು ಬರ್ರಿ.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಆರಾಧ್ಯ ದೈವನಾದಂತಹ ಕೂಡಲ ಸಂಗಮನಾಥನ ಮನದಾಳದಲ್ಲಿ ಸ್ಮರಿಸಿಕೊಳ್ಳುತ್ತಾ ಒಂದೆರಡು ನುಡಿಮುತ್ತುಗಳು ಹೇಳುವುದರ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತೇನೆ. ಮೋಡಗಳು ಮುಗಿಲಿಗೆ ಸದ್ದಿಲ್ಲದೆ ಇಟ್ಟ ಹಾಗೆ, ಕಾರ್ಮೋಡಗಳು ಕರಗಿ ಮಳೆ ಹನಿ ಸುರಿಸಿದ ಹಾಗೆ, ಸಂಜೆಯ ತಂಪಾದ ಗಾಳಿ ಪ್ರಕೃತಿಯ ತೊಟ್ಟಿಲು ತೂಗುವ ಹಾಗೆ, ಈ ಸುಂದರ ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದ ಬಾಂಧವ್ಯಕ್ಕೆ ಸಾಕ್ಷಿಯಾಗಲಿ ಎಂಬ ಸಾಕ್ಷಿ ಸಾಕ್ಷಿಯಾಗಲಿ ಎಂದು ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತೇನೆ.
ನಾವು
ಸಿ ಸಿ ಉದಿದಕ್ಕೆ ಬೇಕಲ್ಲ ಸಿ ಸಿ ಕ್ಯಾಮ್ರಾ.
ಸರ್ ಹಾಕ್ಸ್ತೀನಿ ಸರ್, ಹ್ಞೂ ಸರ್. ಫೆಬ್ರವರಿ ಎಕ್ಸಾಮ್ ಬರೋ ಸರ್ ಈಗ.
ಇಲ್ಲ ಇಲ್ಲ ಸರ್, ಇಲ್ಲಿ ಯಾವ ಇಲ್ಲ ಸರ್.
ಇಲ್ಲ ಸರ್, ಅದಕ್ಕಾಗಿ ನೋಡ್ಕೊಂಡು ಇದು ಮಾಡ್ಬೇಕಂತ ಸರ್.
ಸಿ ಸಿ ಯಾವ ಇಲ್ಲ ಸರ್. ಎಕ್ಸಾಮ್.
ಸಿದ್ದು.